ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಾವು ಒಂದು ಕೆಲಸದ ನಿಮಿತ್ತವಾಗಿ ಶೃಂಗೇರಿ ಕಡೆ ಬಂದಿದ್ವಿ. ಹಾಗಾಗಿ ನಮ್ಮ ಹಳೆಯ ಮತ್ತು ಅಪರೂಪದ ದೋಸ್ತೊಬ್ರು ಇದ್ದಾರೆ ಇಲ್ಲಿ. ಅವರು ನಮ್ಗೆ ಸಿಕ್ಕಿದ್ರು, ಮನೆಗೆ ಬನ್ನಿ ಅಂತ ಕರೆದ್ರು ಸ್ನೇಹಿತರೆ. ಹಾಗಾಗಿ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಅದೇ ರೀತಿ ಅಲ್ಲಿ ಸುತ್ತಮುತ್ತ ಇರುವಂತಹ ಪ್ಲೇಸ್ಗಳು ನೋಡೋಣ ಅಂತ ಹೇಳಿದ್ದಾರೆ. ಬನ್ನಿ, ಯಾವ್ಯಾವ ಪ್ಲೇಸ್ ಕರ್ಕೊಂಡು ಹೋಗ್ತಾರೆ, ಏನೇನಾಗುತ್ತೆ ಅಂತ ಈ ಬ್ಲಾಗಲ್ಲಿ ನೋಡೋಣ ಬನ್ನಿ. ನಾವು ಮನೆಗೆ ರೀಚ್ ಆಗೋತ್ತಿಗೆ ಗಂಟೆ ಸುಮಾರು 3:30 ಮೇಲಾಗಿತ್ತು. ಹಾಗಾಗಿ ಆಂಟಿ ನಮಗೋಸ್ಕರ ಚಹಾ ಮತ್ತು ತಿಂಡಿ ಮಾಡಿಕೊಟ್ರು. ಅದನ್ನು ತಿನ್ಕೊಂತ ನಾವು ನಮ್ಮ ಡೆಸ್ಟಿನೇಷನ್ಗೆ ಹೊರಟ್ವಿ.
ಎಲ್ಲ
ಹಾಯ್ ಹೇಳು, ಹಾಯ್ ಹೇಳು, ಹಾಯ್. ನಮಗಂತೂ ಪಾಪು ಜೊತೆ ಮಾತಾಡ್ತಾ ಮಾತಾಡ್ತಾ ಆಟ ಆಡ್ತಾ ಸಿರಿಮನೆ ಫಾಲ್ಸ್ಗೆ ತಲುಪಿದ್ದೇ ಗೊತ್ತಾಗ್ಲಿಲ್ಲ. ಓಕೆ ಓಕೆ ಕಾಡು ಹೆಂಗ್ ಮುರಣಿ ತೆಗೆದ ಹೆಂಗೆ ಮುರಣಿ ಉರುಡಿಲ್ಲ ನಿಕಲ್.
ಇಲ್ಲ ಸಂಪತ್ತನ.
ಈ ಫಾಲ್ಸ್ ಬಂದು ಸುಮಾರು 15 ಕಿಲೋಮೀಟರ್ ಇದೆ ನಿಮಗೆ ಶೃಂಗೇರಿ ಬಸ್ ಸ್ಟ್ಯಾಂಡಿಂದ. ಇನ್ನು ಕಿಗ್ಗ ಅನ್ನೋ ಊರಲ್ಲಿ ನಿಮ್ಗೆ ಈ ಫಾಲ್ಸ್ ಕಂಡು ಬರುತ್ತೆ. ಯಾವುದೇ ನಿಮಗೆ ಬಸ್ ಫೆಸಿಲಿಟಿ ಏನೂ ಇರಲ್ಲ, ನೀವು ಓನ್ ವೆಹಿಕಲಲ್ಲೇ ಹೋಗಬೇಕು.
ಸೂಪರ್ ಉಂಟು bro,
ಇನ್ನು ನೀವು ರೇಟ್ ನೋಡಿದ್ರಲ್ಲ, 50 ರೂಪಾಯಿ ದೊಡ್ಡವರಿಗೆ, ಸಣ್ಣವರಿಗೆ 20.
ವರ್ತ್ ವಿಸಿಟ್.
ನಾವಿನ್ನ ಮೇ ಎಂಡಲ್ಲಿ ಬಂದಿದ್ದೀವಿ, ಆಗಲೇ ಇಷ್ಟು ನೀರಿದೆ. ಇನ್ನು ಜುಲೈ ಮಧ್ಯದಲ್ಲಂತೂ ಇಲ್ಲಿ ಸಖತ್ತಾಗಿರುತ್ತೆ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಇನ್ನು ನೀವು ಗಮನಿಸ್ತಾ ಇರೋ ಹಾಗೆ ಇಲ್ಲಿ ಜನರು ಕಮ್ಮಿ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ ಗಂಟೆ ಸುಮಾರು 6 ಗಂಟೆ ಆಗ್ತದೆ. ನಿಮಗೆ ಟೈಮಿಂಗ್ಸ್ 6 ಗಂಟೆ ಅಂತ ಆಗಿದ್ರೂ ಕೂಡ 5ರ ನಂತರ ನಿಮ್ಮನ್ನು ಎಂಟ್ರಿ ಇಲ್ಲ, ಎಕ್ಸಿಟ್ ನೀವು 6 ಗಂಟೆ ತನಕ ಮಾಡ್ಬೋದು.
ಮನೋಜ್ ಮನೋಜ್ ಓಕೆ.
ಸ್ನೇಹಿತರೆ, ಈಗ ನಾವು ಹೋಗ್ತಾ ಇರೋದು ಒಂದು ವಾಚ್ ಟವರ್. ಅಂದರೆ ಈ ಫಾಲ್ಸ್ ಏನಿದೆ ಅದನ್ನು ಎತ್ತರ ಪ್ರದೇಶದಿಂದ ನೋಡುವಂಥ ಒಂದು ಪ್ಲೇಸ್ ಇದು. ಇಲ್ಲಿ ಇಂಬುಳಗಳ ಕಾಟ ಸ್ವಲ್ಪ ಇದೆ ಸ್ನೇಹಿತರೆ, ಹಾಗಾಗಿ ನೀವು ಬರ್ಬೇಕಾದ್ರೆ ಅದಕ್ಕೆ ತಕ್ಕಂತೆ ತಯಾರಿಯನ್ನು ಮಾಡ್ಕೊತ ಬನ್ನಿ. ಇನ್ನು ಈ ಒಂದು ವಾಚ್ ಟವರ್ ನಿಮ್ಗೇನು ಕಾಣ್ತಾ ಇದೆ ಅಲ್ವಾ, ಇಲ್ಲಿ ನೀವು ಒಬ್ಬರೊಬ್ಬರೇ ಬರಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಮಂಗ ಕಾಟ ಮತ್ತು ಸ್ನೇಕ್ಸ್ ಅಲ್ಲಿ ಇಲ್ಲಿ ಇದಾವಂತ ಜನರು ಆಗಾಗ ಮಾತಾಡ್ಕೋತಾರೆ ಸ್ನೇಹಿತರೆ. ಮುಂದೆ ಬರೋದು ಋಷ್ಯಶೃಂಗೇಶ್ವರ ಸ್ವಾಮಿ ದೇವಸ್ಥಾನ. ಇದು ನಿಮಗೆ ಸಿರಿಮನೆ ಫಾಲ್ಸ್ ದಾರಿಯಲ್ಲೇ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಪ್ರಕೃತಿ ಸೌಂದರ್ಯ ಜೊತೆಗೆ ನೀವು ದೇವರನ್ನ ನೋಡ್ಬೋದು. ನಾವಿಲ್ಲಿ ಚಹಾ ಎಲ್ಲ ಕುಡಿದ್ವಿ, ಸ್ವಲ್ಪ ಕತ್ಲೆ ಆಯಿತು, ನಮಗೂ ಅದೇ ಬೇಕಿತ್ತು ಸ್ನೇಹಿತರೆ. ಯಾಕಂತ ಮುಂದೆ ನೋಡಿ ಬನ್ನಿ.
ಬೈಕಲ್ಲಿ ಎಲ್ಲಿ ಮನೆ ಇದೆ ಕಣ, ಸಣ್ಣ ಮನೆಯಲ್ಲ ಇಲ್ಲಿ ಇಲ್ಲೇ.
ಎಕ್ಸಲೇಟರ್ಗೆ ಚಪ್ಪಲ್ ಕಡ್ಡಾಯ ಅಂತೆ. ಇಲ್ಲಿ ಬಿಡು, ದೇವಸ್ಥಾನಕ್ಕಲ್ಲ ನಡ್ಕೊಂಡು ಹೋಗುವ.
ಆಂಜನೇಯ ಸಿಗ್ಲಟ್ರಿ.
ಸ್ನೇಹಿತರೆ, ಈಗ ನಾವು ಒಂದು ವಿಶೇಷವಾದಂತಹ ಪ್ಲೇಸ್ಗೆ ಬಂದಿದ್ದೇವೆ ಸ್ನೇಹಿತರೆ. ಯಾಕಪ್ಪ ವಿಶೇಷ ಅಂತ ಹೇಳಿದ್ರೆ, ಇದು ಓಪನ್ ಆಗಿ ಕೇವಲ 2 ದಿನಗಳಾಗಿದ್ದಾವೆ ಸ್ನೇಹಿತರೆ. ನಾವೇ ಇಲ್ಲಿ ಅತ್ಯಂತ ಮೊದಲಾಗಿ ಬಂದಿರ್ಬೋದು ಅಂತ ಅನ್ಕೋತೇನೆ, ಅಂದರೆ ವಿಡಿಯೋ ಮಾಡಲಿಕ್ಕೋಸ್ಕರ. ಇನ್ನು ಸ್ನೇಹಿತರೆ, ಇಲ್ಲಿಗೆ ಒಂದು ಏನು ಜನ ಬರ್ತಾ ಇದ್ದಾರಲ್ವ, ಇದು ಸದ್ಯಕ್ಕೆ ಫ್ರೀ ಆಫ್ ಕಾಸ್ಟ್ ಇದೆ. ಅಂದರೆ ಯಾವುದೇ ರೀತಿಯ ಇಲ್ಲಿ ದುಡ್ಡು ಪಾವತಿ ಮಾಡಲಿಕ್ಕಿಲ್ಲ. ಇದು ಏನು ವಿಶೇಷ ಎಲ್ಲವನ್ನು ನೋಡೋ ಸ್ನೇಹಿತರೆ, ಒಂದೊಂದಾಗಿ ಹೇಳ್ತೀನಿ ಬನ್ನಿ.
ಹಿಂಗಿರ್ಬೇಕು.
ಬೈಕ್ ಇಸ್ಕೊಂಡು ಒಂದ್ಸಲ ಬರೋಣ ಅಲ್ಲಿಗೆ. ಅಯ್ಯಯ್ಯ, ಬಲ ಇನ್ನು ಸುಮಾರು ಜನ ಸ್ಟೇಟಸ್ ಮುಂದೆ ಬಲ ಯಾಕಂದ್ರೆ ಇನ್ನೇ ಬರ್ತಾ ಬರ್ತೀವಿ ಇವತ್ತು ಸುಮಾರು ಜನ ಸ್ಟೇಟಸ್.
ಸ್ನೇಹಿತರೆ, ಪ್ರತಿದಿನ ಸಂಜೆ ನಿಮಗೆ ಇಲ್ಲಿನ ಸ್ವಾಮೀಜಿಗಳಿಂದ ಎಲ್ಲ ಭಾಷೆಗಳಲ್ಲಿ ಪ್ರವಚನವನ್ನು ನೀಡಲಾಗುತ್ತೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ನೀರಿನ ಒಂದು ಶೋ ಕೂಡ ಇರುತ್ತೆ. ನಿಮಗೆ ಈ ಮೈಸೂರಲ್ಲಿ ಇರುತ್ತಲ್ಲ ಕಾರಂಜಿ, ಅದೇ ಥರ ಇಲ್ಲಿ ನಿಮಗೆ ಇರುತ್ತೆ ಸ್ನೇಹಿತರೆ.
उपदेश करेंगे।
ಅದೇನಂತ ನೋಡೋಣ ಬನ್ನಿ.
उसी ज्ञान से तुम्हारा जन्म धन्य होगा, क्योंकि तुम्हारे सारे कर्म उस ज्ञान से मिट जाएंगे। ज्ञानाग्निः सर्वकर्माणि भस्मसात् कुरुते अर्जुन तस्मादात्मज्ञं ह्यर्चयेद्भूतिकामः। जो ज्ञानी है उसकी सेवा करो यदि तुम अपने को भला चाहते हो। यदि अपने को भला चाहते हो तो ज्ञानी लोगों की सेवा करो। यदि वे मन में एक क्षण सोचेंगे कि इसको भला होवे, गुरु के प्रति अप्रतिम भक्ति रखो, क्योंकि वे तुम्हें ज्ञान प्रदान करने वाले हैं। ज्ञान से बढ़कर उत्तम चीज और कुछ भी नहीं। वैसे सर्वोत्तम ज्ञान का उपदेश जो करेंगे वो ही सर्वश्रेष्ठ होते हैं, वे ही गुरु होते हैं।
ಸಾಯಂಕಾಲ ಪೂಜೆ ಇರುತ್ತೆ.
अथ केन प्रयुक्तोऽयं पापं चरतः अनिच्छन्नपि वार्ष्णेय
ಸಾಯಂಕಾಲ ಅಂದ್ರೆ ಅವರು ಒಬ್ಬರೇ ಮಾಡ್ಕೋತಾರೆ ಅನ್ಸುತ್ತೆ.
ಮಾಡಲ್ಲ
बलादिव नियोजितः।
ಹುಡುಗರುಗಳು ಬೆಳಗ್ಗೆ ಮಾತ್ರ ಅಂತೆ.
कामकेश क्रोधकेश रजोगुणसमुद्भवः महाशनो महापाप्मा విద్యేనమిహ వైరిణం.
అందుకే భగవంతుణ్ణి అర్జునుడు ఒక ప్రశ్న వేశాడు.
ఉద్ధరేత్ ఆత్మనాత్మానం నాత్మానం అవసాదయేత్. ఆత్మైవ హి ఆత్మనో బంధుః ఆత్మైవ హి పురాత్మనః. బంధురాత్మా ఆత్మనస్తస్య येनात्मैव ఆత్మనా జితః. అనాత్మనస్తు శత్రుత్వే వర్తేతాత్మైవ శత్రువత్.
ಸ್ನೇಹಿತರೆ, ನೀವು ಗಂಟೆ ಸುಮಾರು 5:30 ನಂತರ ಬಂದರೆ ಇಲ್ಲಿ ನಿಮಗೆ ಚೆನ್ನಾಗಿರುವಂಥ ಮನೋಹರ ಒಂದು ಪ್ರಕೃತಿ ಸೌಂದರ್ಯವನ್ನು ಸವಿಬೋದಾಗಿದೆ ಸ್ನೇಹಿತರೆ. ಹಾಗೆ ಇಲ್ಲೇ ನೀವು ಗಮನಿಸ್ತಾ ಇದ್ದೀರಲ್ವ, ಇದೇ ಶೃಂಗೇರಿ ಶಾರದಾಂಬಾ ದೇವಸ್ಥಾನದ ಗೋಪುರ. ಅಲ್ಲಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಮೂರ್ತಿ ನಿಮಗೆ ಕಾಣಸಿಗುತ್ತೆ ಸ್ನೇಹಿತರೆ. ಹಾಗೆ ಬರ್ಬೇಕಾದ್ರೆ ಚಪ್ಪಲಿ ಒಂದು ಹಾಕೋ ಬನ್ನಿ, ಯಾಕಂತ ಹೇಳಿದ್ರೆ ಇಲ್ಲಾಂದ್ರೆ ನಿಮಗೆ ಆ ಒಂದು ವಿದ್ಯುತ್ ಚಾಲಿತ ಎಸ್ಕಲೇಟ್ರಲ್ಲಿ ನಿಮಗೆ ಹೋಗಲಿಕ್ಕೆ ಬಿಡಲ್ಲ. ಸ್ನೇಹಿತರೆ, ನಿಮಗೆ ಶೃಂಗೇರಿಯಲ್ಲಿ ಇನ್ನೊಂದು ಮುಖ್ಯವಾದಂತಹ ಜಾಗವನ್ನು ತೋರಿಸೋದಿದೆ. ಅಲ್ಲಿ ತನಕ ಈ ವಿಡಿಯೋನ ನೋಡ್ತಾ ಎಂಜಾಯ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬರೋಣ.